ಗೋವಾದಲ್ಲಿ ರಾಜ್ಯ ರಾಜಕಾರಣಿಗಳು ಅಬ್ಬರದ ಮತಬೇಟೆ ಮಾಡ್ತಿದ್ದಾರೆ. BJP ನಾಯಕರು ಅಭಿವೃದ್ಧಿ ಮಂತ್ರ ಪಠಿಸಿದ್ರೆ Congress ನಾಯಕರು ಕೆಲ ವಿಚಾರಗಳನ್ನ ಅಸ್ತ್ರವನ್ನಾಗಿ ಬಳಸ್ಕೊಳ್ತಿದ್ದಾರೆ. ಕನ್ನಡಿಗರ ಮತಬುಟ್ಟಿಗೆ ಕೈ ಹಾಕಿರೋ ನಾಯಕರ ಪ್ಲಾನ್ ಹೇಗಿದೆ, ಈ ಬಗ್ಗೆ ಹೇಳ್ತೀವಿ ನೋಡಿ.
ಗೋವಾದಲ್ಲಿ ಕನ್ನಡ ರಾಜಕಾರಣಿಗಳ ಅಬ್ಬರ, BJP Congress ನಾಯಕರ ಭರ್ಜರಿ ಮತಬೇಟೆ. ಗೋವಾ ರಾಜ್ಯದ ಚುನಾವಣೆಯಲ್ಲಿ ಕರುನಾಡು ರಾಜಕಾರಣಿಗಳು ಭರ್ಜರಿಯಾಗಿ ಅಬ್ಬರಿಸಿದ್ದಾರೆ. ಗೋವಾ ರಾಜ್ಯಾದ್ಯಂತ Congress BJP ನಾಯಕರು ಪ್ರವಾಸ ಮಾಡಿ ಮಿಂಚಿನ ವೇಗದಲ್ಲಿ ಪ್ರಚಾರ ಮಾಡಿದ್ದಾರೆ. ಬಿಜೆಪಿಯಿಂದ C T Ravi, Jagadish Shettar, Lakshman Savadi, A S Patil Nadahalli Goa B J P ಅಭ್ಯರ್ಥಿಗಳ ಪರ ಮತಬೇಟೆ ನಡೆಸಿದ್ದಾರೆ.
ಅಂದರೆ ನಮ್ಮ ಕಣ್ಣಿಗೆ ಕಾಣುತ್ತೆ, ನಮ್ಮದು ಭಾಷಣ ಅಲ್ಲ. I I T ಕೊಟ್ಟಿದೆ ಸರ್ಕಾರ. ಇವೆಲ್ಲವನ್ನು ಆಧರಿಸಿ ನಾವು ಡೆವಲಪ್ಮೆಂಟ್ ವಿಚಾರವನ್ನು ಮುಂದಿಟ್ಟುಕೊಂಡು, ಹಾಗೆಯೇ good governance, hundred percent vaccination, ಒಳ್ಳೆ ಆಡಳಿತ ಇಲ್ಲದೆ ಹೇಗೆ ಸಾಧ್ಯ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್? ಕಾಂಗ್ರೆಸ್ಗೆ ಕರಪ್ಷನ್ ಬಿಟ್ಟರೆ, ಪರಿವಾರವಾದ ಬಿಟ್ಟರೆ ಬೇರೆ ಜನಹಿತದ ಕೆಲಸ ಇದೆ ರಾಜಕಾರಣದಲ್ಲಿ ಅನ್ನೋದನ್ನು ನಾವು ಕಲಿಸ್ಕೊಟ್ಟಿದ್ದೇವೆ. ಅವರು ಅಳವಡಿಸ್ಕೊಂಡ್ರೆ ಅವರು ಪರ್ಯಾಯ ಆಗ್ಬೋದು, ಆದರೆ ಅವರು ಅಳವಡಿಸ್ಕೊಂಡಿಲ್ಲ. ಹಾಗಾಗಿ ಅವರು ಯಾವತ್ತೂ ನಮಗೆ ಪರ್ಯಾಯ ಆಗೋಕ್ಕೆ ಸಾಧ್ಯ ಇಲ್ಲ.
ಕಾಂಗ್ರೆಸ್ನಿಂದ Siddaramaiah, D K Shivakumar, Dinesh Gundu Rao, Satish Jarkiholi, R V Deshpande, Ivan D'Souza ಪ್ರಚಾರ ಮಾಡಿದ್ದಾರೆ. ಎರಡೂ ಪಕ್ಷದ ನಡುವೆ ಜಿದ್ದಾಜಿದ್ದಿನ ಹೋರಾಟವಿದ್ದು, ಈ ಬಾರಿ ಎರಡೂ ಪಕ್ಷದ ನಾಯಕರು ಇಪ್ಪತ್ತರಿಂದ ಇಪ್ಪತ್ಮೂರು ಸೀಟ್ ಗೆಲ್ಲೋದು ಖಚಿತ ಎಂದಿದ್ದಾರೆ. ಆಡಳಿತಾರೂಢ BJP ಸರ್ಕಾರದ ವೈಫಲ್ಯವನ್ನ ಮುಂದಿಟ್ಟುಕೊಂಡು Congress ನಾಯಕರು ಮತ ಕೇಳಿದ್ದಾರೆ.
ಗೋವಾ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ಗೆ ಬಹಳ ಒಂದು ಒಳ್ಳೆಯ ವಾತಾವರಣ ಮೂಡಿ ಬಂದಿದೆ. ಗೋವಾದಲ್ಲಿ ನಾವು ಬರುವಂಥ ಪರಿಸ್ಥಿತಿ ಈಗ ಕಳೆದ ತಿಂಗಳಿಗೆ ಮತ್ತು ಈ ತಿಂಗಳಿಗೆ ನೀವು ನೋಡಿದರೆ ಅಜಗಜಾಂತರ ವ್ಯತ್ಯಾಸ ಇದೆ. ಇವತ್ತು ಗೋವಾದಲ್ಲಿ ನಾವು ಸರ್ಕಾರ ಮಾಡುವ ಎಲ್ಲ ಸಾಧ್ಯತೆಗಳು ಇವತ್ತು ಪ್ರಾರಂಭ ಆಗಿದ್ದಾವೆ. ಇನ್ನು ಉಳಿದಂಥ ಎರಡು ದಿವಸಗಳಲ್ಲಿ ನಾವೆಲ್ಲ ತಯಾರಿಗಳನ್ನು ಮಾಡ್ತಾ ಇದ್ದೇವೆ. Congress ಪಕ್ಷ ಖಂಡಿತವಾಗಿ ನಿಶ್ಚಿತ ಬಹುಮತದೊಂದಿಗೆ ಗೋವಾದಲ್ಲಿ ಅಧಿಕಾರಕ್ಕೆ ಬರುವುದು ನೂರಕ್ಕೆ ನೂರು ಸಿದ್ಧ.
ಗೋವಾ ಚುನಾವಣೆ ಐದು ಪ್ರಮುಖ ಇಶ್ಯೂಗಳ ಮೇಲೆ ನಡೆಯುತ್ತಿದೆ. ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ BJP ಸರ್ಕಾರದಿಂದ ಅವ್ಯವಸ್ಥೆ ಉಂಟಾಗಿದೆ. ಇದರಿಂದ ರಾಜ್ಯದ ಜನ ಪರದಾಡಬೇಕಾಯಿತು ಅನ್ನೋದನ್ನೇ ಅಸ್ತ್ರವನ್ನಾಗಿ ಬಳಸಿಕೊಂಡಿದೆ Congress. ರಾಜ್ಯದ ನಿರುದ್ಯೋಗ ಸಮಸ್ಯೆ ಮುಂದಿಟ್ಟು ಚುನಾವಣೆ ಎದುರಿಸುತ್ತಿದೆ. ಹಾಗೆ ಗೋವಾ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಮೈನಿಂಗ್ಗೂ ಕೂಡ Congress ವಿರೋಧ ವ್ಯಕ್ತಪಡಿಸಿದ್ದು, ಪರಿಸರಕ್ಕೆ ಹಾನಿ ಆಗದಂತೆ ಮೈನಿಂಗ್ ಆರಂಭಿಸುವುದಾಗಿ ಜನರಿಗೆ ಭರವಸೆ ನೀಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿನ ಮನೋಹರ್ ಪರಿಕರ್ ಸರ್ಕಾರ ಹೇಳದೆ ಕೇಳದೆ ಬೈನಾ ಕಡಲ ತೀರದಲ್ಲಿರುವ ಕನ್ನಡಿಗರ ಮನೆ ತೆರವು ಮಾಡಿತು. ಹೀಗಾಗಿ ಗೋವಾದ ಕನ್ನಡಿಗರು BJP ಸರ್ಕಾರದ ನಡೆ ವಿರುದ್ಧ ಕೆರಳಿ ಕೆಂಡಾಮಂಡಲವಾಗಿದ್ರು. ಹೀಗಾಗಿ ಈ ಬಾರಿ ಕನ್ನಡಿಗರು ಕಾಂಗ್ರೆಸ್ನತ್ತ ಒಲವು ತೋರಿಸುತ್ತಿದ್ದಾರೆ ಅನ್ನೋ ಮಾತಿದೆ. ಒಟ್ನಲ್ಲಿ ನೆರೆ ರಾಜ್ಯ ಗೋವಾದ ಚುನಾವಣೆಯಲ್ಲಿ ಕನ್ನಡಿಗರೇ ನಿರ್ಣಾಯಕ ಪಾತ್ರ ವಹಿಸಿದ್ದು, BJP Congress ನಾಯಕರು ಕನ್ನಡಿಗರಿಗೆ ಬಹುಪರಾಕ್ ಎಂತಿದ್ದಾರೆ.
ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ಫೋಕಸ್ ಏಟೀನ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.